ಸೋಮವಾರ ದಾಟಿ ಮಂಗಳವಾರ ಬಂದೈತಿ. ಇವತ್ತಿಂದ ಸಹಕಾರ ಯಾವ ಕಾರಣಕ್ಕೂ ಮಾಡೋದಿಲ್ಲ. ಇವತ್ತಿಂದ ಆ ಸರ್ಕಲ್ ನಲ್ಲೇ ನಮ್ಮ ಜನ್ಮ ಹೋಗ್ಲಿ. ಇವತ್ತು ಹಿರಿಯರು ಊಟ ಮಾಡೋದಿಲ್ಲ. ಸತ್ರ ನಾವ್ ಅಲ್ಲೇ ಸಾಯೋದಲ್ಲ, ಆ ರೋಡ್ ಮೇಲೆ ಸಾಯೋದಲ್ಲ. ಅಲ್ಲ, ಕುಂತ ಬಿಟ್ಟು ಜಾಗ ಬಿಟ್ಟು ಅಗಲಿಲ್ರಿ ನಾವು ಇವತ್ತಿಗೂ. ಒಬ್ಬರ ಸಚಿವರಿಗೆ ಅಲ್ರಿ, ಅವ್ರ ಸಲುವಾಗಿ ಕೇಸನ್ನ ಮಾಡ್ಕೊಂಡಿದ್ದೀವಿ ನಾವು ಅವ್ರ ಚುನಾವಣೆ ಸಮಯದಲ್ಲಿ. ಒಬ್ರು ಶ್ರೀಗಳು ಕುಂತಿದಾರ, ಇಲ್ಲಿ ರೈತರು ಕುಂತಿದಾರ, ಒಂದ್ ಸ್ವಲ್ಪ ಪರಿಜ್ಞಾನ ಇಲ್ಲ. ಈ ತಾಲೂಕಿನ MLA ಅವ, ಈ ತಾಲೂಕಿನ ಪ್ರಥಮ ಪ್ರಜೆ ಅವರು. ಈ ತಾಲೂಕಿನ ಪ್ರಥಮ ಪ್ರಜೆ, ಬೇರೆ ಪಕ್ಷದವರು ಶಾಸಕರು ಸಚಿವರಿದ್ರು ಕೂಡ ಅವ್ರ ಗಮನಕ್ಕೆ ತಂದು ಅವ್ರನ್ನ ಕರೆಸಬೇಕಾಗಿತ್ತು. ಇವತ್ತಿನ ದುರಾದೃಷ್ಟ, ಈ ತಾಲೂಕಿನ ದುರಾದೃಷ್ಟ, ಈ ತಾಲೂಕಿಗೆ ಯೋಗ್ಯ ಆದ MLA ಕೂಡ ಇಲ್ಲ ಇಲ್ಲಿ. ನಮಗೂ ನಾಚಿಕೆ ಬರ್ಬೇಕು, ಈ ತಾಲೂಕಿಗೆ ನಾಚಿಕೆ ಬರ್ಬೇಕು. ಇವತ್ತು ಯಾವುದೇ ಕಾರಣಕ್ಕೆ ನಮ್ಮ ನಿರ್ಧಾರ ಬದಲು ಆಗೋದಿಲ್ಲ. ನಮ್ಮ ಜನ್ಮ ಹೋದ್ರೂ ಪರವಾಗಿಲ್ಲ, ಆ ಸರ್ಕಲ್ ಅಲ್ಲೇ ಜನ್ಮ ಹೋಗ್ಲಿ. ಇವತ್ತು ನಮ್ಮ ಹಿರಿಯರು ಕೂಡ ಊಟ ಮಾಡೋದಿಲ್ಲ. ಅದು ಮುಂದಿನ ನಿರ್ಧಾರ ಏನ್ ಮಾಡ್ತಾರೋ, ನಮ್ಮ ಹಿರಿಯರು ಯಾವ ಕಾರಣಕ್ಕೂ ಇದನ್ನ ಬದಲಿ ಮಾಡ್ತಕ್ಕಂಥದ್ದು ಆಗೋದಿಲ್ಲ. ನಾಳೆ ಕೂಡ ನಮ್ಮ ರೈತರು, ಪ್ರತಿಯೊಬ್ಬರು ರೈತರು ಕೂಡ ಗೊಂಜಾಳ ನಿಗದಿ ಬೆಲೆ ಆಗ್ಲಿಲ್ಲ ಅಂದ್ರ ಎಲ್ಲರೂ ಸಾಲ ಮಾಡಿದ್ದಾರೆ ಇಲ್ಲಿ. ಮಕ್ಕಳ ಲಗ್ನಕ್ಕಾಗಿ ಸಾಲ ಮಾಡಿದಾರೆ, ಜಾತಿಗಾಗಿ ಸಾಲ ಮಾಡಿದಾರೆ. ಅವರೆಲ್ಲ ನೇಣು ಹಾಕೋಬೇಕಾ? ವಿಷದ ಬಾಟ್ಲಿ ತರ್ತೀನಿ ಅಂತ ಒಬ್ಬ ಹೋದ ಇಲ್ಲಿ, ಒಬ್ಬ ರೈತ. ಈಗ ವಿಷದ ಬಾಟ್ಲಿ ತರ್ತೀನಿ ಸರ್, ಇಲ್ಲಿ ನಿಮ್ಗೆ ಏನಾರ ಆದ್ರೆ ನಾ ವಿಷ ಕುಡಿಸ್ತಾ ಇದ್ದೀನಿ ಇಲ್ಲ ಅಂತ ಹೇಳಿ ಹೋದ. ಈಗ ಪ್ರೆಸೆಂಟ್ ಒಬ್ಬ ರೈತ ನನಗೆ ಹೇಳಿ ಹೋದ. ಇವೆಲ್ಲ ತೊಂದ್ರೆ ಅಲ್ಲ, ನಾನ್ ಬುದ್ಧಿ ಹೇಳೋದು ಮುಗಿದದ್ರಿ ಅದು. ಎಲ್ಲಿವರೆಗೆ ತಾಳ್ಮೆ ಪರೀಕ್ಷೆ ಮಾಡ್ತೀರಿ ರೈತರದ್ದು ನೀವು? ಎಲ್ಲಿವರೆಗೆ ತಾಳ್ಮೆ ಪರೀಕ್ಷೆ ಮಾಡ್ತೀರಿ ಹೇಳ್ರಿ. ಅಲ್ಲ, ನಾವು ಈಗಲೂ ಕೂಡ ನಾನು ಕುಂತ ಜಾಗ ನೀವು ನಿನ್ನೆಯಿಂದ ನೋಡ್ತಾ ಇದ್ರಿ, ಕುಂತ ಜಾಗ ಬಿಟ್ಟು ಅಗಲಿಲ್ಲ. ಇವತ್ತ ನಾನು ಇಲ್ಲಿಂದ ಎದ್ದ ಆ ಸರ್ಕಲ್ ಕುಂತಂದ್ರ ಅಲ್ಲಿ ನಿಮ್ಮ ಸಚಿವರು ಬೇಡ ಅಲ್ಲ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬರ್ಬೇಕು, ಇಲ್ಲ ಅಂದ್ರ ಸಚಿವರು ಉಪಮುಖ್ಯಮಂತ್ರಿಗಳು ಬರ್ಬೇಕು. ಅಲ್ಲಿ ಮಠ ಸರ್ಕಲ್ ಬಿಟ್ಟು ಹೇಳೋದಿಲ್ಲ ಅಂತೇಳಿ ಈ ಮೂಲಕ ಸಂದೇಶ ಕೊಡ್ತಾ ಇದ್ದೀನಿ.
ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ ಅನ್ನುವಂತ ಮಾತನ್ನ ಹೇಳ್ತಾ, ರಸ್ತಾ ರೋಕ ಇವತ್ತಾಗ್ತೈತಿ, ನಾಳೆ ಇಡೀ ಲಕ್ಷ್ಮೇಶ್ವರ ಬಂದ್ ಹೆಂಗ ಕೊರೋನಾದೊಳಗ ನಿಸ್ತೇಜವಾಗಿ ಯಾವುದೋ ಒಂದು ಹುಡುಗರು ಒಬ್ಬರು ಯಾರು ಅಡ್ಡಾಡ್ತಿದ್ದಿರಲ್ಲ, ಹಂಗ ನಾಳೆ ದಿವಸ ಲಕ್ಷ್ಮೇಶ್ವರ ಬಂದ್ ಸಾರಕ ನಾವು ಎಲ್ಲ ವ್ಯಾಪಾರಸ್ಥರಲ್ಲಿ, ಕಿರುಕುಳ ವ್ಯಾಪಾರಸ್ಥರಲ್ಲಿ ಮತ್ತು APMC ವ್ಯಾಪಾರಸ್ಥರಲ್ಲಿ ವಿನಂತಿಯನ್ನ ಮಾಡಿಕೊಂಡು ಎಲ್ಲ ರೈತ ಬಾಂಧವರಲ್ಲಿ ನಿಮಗೆ ಹಣೆ ಮುಡಿದು ನಮಸ್ಕಾರವನ್ನ ಮಾಡ್ತೀನಿ. ನಾಳೆ ದಿವಸ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನ ಕೊಡ್ತೀರಿ ಅಂತ ಹೇಳಿ ವಿನಂತಿಯನ್ನ ಮಾಡಿಕೊಂಡು ಇನ್ನು
ಒಂದಿಬ್ರು ಯಾರು ಇಬ್ರು ಕಳ್ಸ್ರಿ. ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು. ಧಿಕ್ಕಾರಪ್ಪ ಧಿಕ್ಕಾರ, ಧಿಕ್ಕಾರಪ್ಪ ಧಿಕ್ಕಾರ. ಬಂಧುಗಳೇ, ಈಗಾಗಲೇ ಈ ಹೋರಾಟ ನಿರತ ಚರ್ಚೆ ಮಾಡೋಣ. ಆಯ್ತು. ಈಗಾಗಲೇ ಬಂದಿನ ವಿಚಾರವಾಗಿ ನೀವೆಲ್ಲ ಹಿರಿಯರು ಕೂತ್ಕೊಂಡು ಒಂದು ಫೈನಲ್ ಕನ್ಕ್ಲೂಡ್ ಮಾಡಿ ಆಮೇಲೆ ಹೇಳ್ರಿ. ನಾಳೆ ಅನಿವಾರ್ಯ, ನಾಳೆ ಅಥವಾ ನಾಡ್ದು ಒಂದಿನ.